ಹಲೋ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.S Gnan Hubಗೆ ಸ್ವಾಗತ. ಇಂದು ನಾವು ಯಾವುದೇ ವಿಚಾರ ಬರಲಿ ಅಥವಾ ಯಾವುದೇ ಟಾಪಿಕ್ ಇರಲಿ, ನಾವು ಪ್ರಬಂಧನ ಹೇಗೆ ರಚನೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ. ನೀವು ಈ ವಿಡಿಯೋನ ಒಂದ್ಸರಿ ನೋಡಿದ್ರೆ ಸಾಕು, ನೀವು ಯಾವ ವಿಚಾರ ಆದರೂ ಅದರ ಬಗ್ಗೆ ಬಹಳ ಚೆನ್ನಾಗಿ ಪ್ರಬಂಧವನ್ನು ಬರೆಯೋದು ಕಲಿತೀರಾ ಮತ್ತು full out of out marks ತೆಗಿತೀರಾ ಅನ್ನುವ ನಂಬಿಕೆ ನಮಗೆ ಸಂಪೂರ್ಣ ಇದೆ. ಇದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಮ್ಮ tenth two thousand twenty five Kannada preparatory ಎಕ್ಸಾಮಲ್ಲಿ ಎರಡು ಪ್ರಬಂಧ ಕೊಟ್ಟಿದ್ದರು, ಹೌದಾ? ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವಲ್ಲಿ ರಾಷ್ಟ್ರ ರಾಷ್ಟ್ರೀಯ ಹಬ್ಬಗಳ ಪಾತ್ರ ಮತ್ತು ಮೂಢನಂಬಿಕೆಗಳನ್ನು ತೊಡೆದು ಹಾಕುವಲ್ಲಿ ವಿದ್ಯಾರ್ಥಿಗಳ ಪಾತ್ರ. ನೋಡಿ, ಈ ಪ್ರಬಂಧಗಳು ಯಾವುದು ಕೊಡ್ತಾರೆ ಅನ್ನೋದು ಗೊತ್ತಾ ಗೊತ್ತೇ ಆಗಲ್ಲ. ಸೊ ಏನೋ ಒಂದು ಕಲ್ತ್ಕೊಂಡು ಹೋಗಿರ್ತೀವಿ, ಏನೋ ಒಂದು ಕೊಟ್ಟಿರ್ತಾರೆ, ನಮಗೆ ಬರೀಲಿಕ್ಕೆ ಕಸಿವಿಸಿ ಆಗಿಬಿಡುತ್ತೆ ಅಥವಾ ಅದನ್ನು ಬಿಟ್ಟೇ ಬಿಡ್ತೀವಿ. ಆ ಥರ ಆಗೋದು ಬೇಡ. ನಾವು ಸ್ವಲ್ಪ ನಾ ಹೇಗೆ ಬರಿಬೇಕು ಅನ್ನೋ ಒಂದು ನಾಲೆಡ್ಜನ್ನ ನಾವು ಒಂದು ಸರಿ ನಾವು ಇಂಪ್ರೂವ್ ಮಾಡ್ಕೊಂಡ್ಬಿಟ್ರೆ ಯಾವಾಗ ಯಾವ ವಿಚಾರದಲ್ಲಿ ಪ್ರಬಂಧವನ್ನು ಕೊಟ್ಟರು ಬೇಗ ಬೇಗ ಬರಿತಾ ಹೋಗ್ಬೋದು. ಈ ವಿಡಿಯೋನ ಸುಮ್ಮನೆ ಗ್ಲ್ಯಾನ್ಸ್ ಮಾಡಿ ಸಾಕು, ನೀವು ಪರೀಕ್ಷೆಯಲ್ಲಿ ಯಾವ ವಿಚಾರದಲ್ಲಿ ಪ್ರಬಂಧಗಳು ಬಂದರೂ ಬೇಗ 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 ಬರೆದು ಒಳ್ಳೆ ಮಾರ್ಕ್ಸನ್ನು ಗಳಿಸ್ಕೊತೀರ. ಈಗ ಯಾವುದೇ ವಿಷಯದ ಬಗ್ಗೆ ಪ್ರಬಂಧ ಬರೆಯೋದು ಹೇಗೆ ಎಂಬುದನ್ನು ಹಂತ ಹಂತವಾಗಿ ತಿಳ್ಕೊಳ್ಳೋಣ ಬನ್ನಿ. ಈಗ ಈಗ ಎರಡು ಎರಡು ಅಥವಾ ಮೂರು ಪ್ರಬಂಧ ಕೊಟ್ಟಿರ್ತಾರೆ. ಏನು ಮಾಡಬೇಕು? ವಿಷಯದ ಆಯ್ಕೆ ಮತ್ತು ಅರ್ಥೈಸಿಕೊಳ್ಳೋದು. ಏನು ಮಾಡಬೇಕು? ಫಸ್ಟಿಗೆ ನಮ್ಗೆ ಯಾವ ವಿಚಾರದ ಬಗ್ಗೆ ಬರಿಬೇಕು ಅನ್ನೋದನ್ನು ಫಸ್ಟು ಅರ್ಥ ಮಾಡ್ಕೋಬೇಕು. ಆಮೇಲೆ ನೋಡಿ, ಯಾವ ಯಾವ ವಿಚಾರದ ಬಗ್ಗೆ ಪ್ರಬಂಧ ಕೊಟ್ಟಿರ್ತಾರೆ ಅದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ಏನು ಕೊಟ್ಟಿದ್ದಾರೆ ಅನ್ನೋದನ್ನು ಕ್ಲೀನಾಗಿ ಓದ್ಕೊಳ್ರಿ ಅಂತ. ಓಕೆ, ಅಂದರೆ ನಿಮಗೆ ಆಸಕ್ತಿ ಇರುವ ಅಥವಾ ನೀವು ಚೆನ್ನಾಗಿ ತಿಳಿದಿರೋ ವಿಷಯವನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮ್ಗೆ ಯಾವ ಸಬ್ಜೆಕ್ಟ್, ಯಾವ ಪ್ರಬಂಧದ ವಿಚಾರದ ಬಗ್ಗೆ ನಿಮಗೆ ಗೊತ್ತಿದೆ, ಬಹಳ ಚೆನ್ನಾಗಿ ಗೊತ್ತಿದೆ, ಅದನ್ನು ಫಸ್ಟು ಆಯ್ಕೆ ಮಾಡಿಕೊಳ್ಳ್ರಿ. ಓಕೆನಾ? ಈಗ ನೆಕ್ಸ್ಟ್ ಪಾಯಿಂಟಲ್ಲಿ ವಿಷಯವನ್ನು ಅರ್ಥ ಮಾಡ್ಕೋಬೇಕು. ಏನು ಕೊಟ್ಟು ಏನು ಕೇಳ್ತಿದ್ದಾರೆ ಅವರು ಅದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ಬರೀಲಿಕ್ಕೆ ಶುರು ಮಾಡೋದಲ್ಲ, ಏನು ಕೊಟ್ಟಿದ್ದಾರೆ ಇವರು ಅನ್ನೋದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ವಿಷಯದ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆ ಇರಬೇಕು. ಮತ್ತು ಯಾವ ವಿಚಾರದ ಬಗ್ಗೆ ನಾವು ಪ್ರಬಂಧ ಬರಿಬೇಕು ಅದ್ರ ಬಗ್ಗೆ ನಮಗೆ ಕ್ಲೀನಾಗಿ ಸಂಪೂರ್ಣ ಅದ್ರ ಬಗ್ಗೆ ಮಾಹಿತಿ ಗೊತ್ತಿರಬೇಕು ನಮಗೆ, ಸುಮ್ಮನೆ ಬರ್ಕೊಂಡು ಹೋಗೋದಲ್ಲ. ವಿಷಯದ ವ್ಯಾಪ್ತಿ, ಇದರ ವಿಷಯದ ವ್ಯಾಪ್ತಿ ಎಷ್ಟು, ಮುಖ್ಯ ಅಂಶಗಳು ಏನು ಅದ್ರದ್ದು, ಮತ್ತು ಸಂಬಂಧಿತ ವಿಷಯಗಳನ್ನು ಅರ್ಥ ಮಾಡ್ಕೋಬೇಕು. ಅದ್ರ ಬಗ್ಗೆ ಅದಕ್ಕೆ ಸಂಬಂಧ ಪಟ್ಟಿರುವಂಥ ವಿಷಯವನ್ನು ಫಸ್ಟು ನಾವು ಅರ್ಥ ಮಾಡ್ಕೋಬೇಕು.
ಓಕೆ, ನೆಕ್ಸ್ಟು ಇದು ಭಾಳ ಕಷ್ಟ ಅಲ್ಲ, ಬಹಳ ಈಸಿ ಇದು ಪ್ರಬಂಧಗಳನ್ನು ಬರೆಯೋದು. ನೀವು ಒಂದು ಎರಡು ಪ್ರಬಂಧನ ನೀವೇ ಸ್ವಂತವಾಗಿ ಬರಿತಾ ಹೋದರೆ ನೀವು ಯಾವ ಪ್ರಬಂಧವನ್ನಾದರೂ ಬಹಳ ಚೆನ್ನಾಗಿ ಬರಿತಾ ಹೋಗ್ಬೋದು. ಓಕೆ, ಈಗ ವಿಷಯದ ಮಿತಿಯನ್ನು ನಿರ್ಧರಿಸಿ. ವಿಷಯದ ಮಿತಿಯನ್ನು ನಿರ್ಸೋ ನಿರ್ಧರಿಸೋದು ಹೇಗೆ? ವಿಷಯದ ಬಗ್ಗೆ ಎಷ್ಟು ಬರೆಯಬೇಕು ಎಂಬುದನ್ನು ನಿರ್ಧರಿಸಿ. ಸುಮ್ಮನೆ ಏನೋ ಒಂದು ಬರೆಯೋಕ್ಕೆ ಕೊಟ್ಟರೆ ಸುಮ್ಮನೆ ಬರಿತಾ ಹೋಗೋದಲ್ಲ, ಎಷ್ಟು ಬರೀಬೇಕು ಅಂತ ಫಸ್ಟು ನಮ್ಮ ಮೈಂಡಲ್ಲಿ ಸೆಟ್ ಮಾಡ್ಕೋಬೇಕು. ವಿಸ್ತಾರವಾದ ವಿಷಯ, ತುಂಬ ವಿಸ್ತಾರವಾದ ವಿಷಯವನ್ನು ಸೀಮಿತಗೊಳಿಸಿ. ಬಹಳ ಮೂರು ಮೂರು ನಾಲ್ಕು ನಾಲ್ಕು ಲೈನ್ ಹೇಳೋದನ್ನು ಸಿಂಪ್ ಸಿಂಪಲಾಗಿ ಬರಿತಾ ಹೋಗ್ರಿ. ಸೀಮಿತಗೊಳಿಸ್ಬೇಕು, ವಿಷಯವನ್ನು ಸೀಮಿತಗೊಳಿಸ್ಬೇಕು. ಮೇನ್ ಆಗಿರೋದನ್ನು ಸ್ಪಷ್ಟವಾಗಿ ಬರಿತಾ ಹೋಗ್ರಿ ಅಂತ ಹೇಳ್ತಾ ಇದ್ದಾರೆ. ಈಗ ಮಾಹಿತಿಯನ್ನು ಸಂಗ್ರಹಿಸುವುದು ನೋಡಿ, ಈಗ ಪರೀಕ್ಷೆಯಲ್ಲಿ ಕೊಟ್ಬಿಟ್ರೆ ಸಡನ್ನಾಗಿ ನಿಮ್ಮ ತಲೆಯಲ್ಲಿ ಏನಿರುತ್ತೆ ಅದು ಬರಿಬೇಕು. ಆದರೆ ನಿಮ್ಮ ಟೀಚರು ಒಂದು ಪ್ರಬಂಧ ಕೊಡ್ತಾರೆ ಅಥವಾ ಬುಕ್ಕಲ್ಲಿ ಒಂದು ಪ್ರಬಂಧ ಇದೆ, ಅದ್ರ ಬಗ್ಗೆ ನೀವು ಬರಿಬೇಕಪ್ಪ. ಹೆಂಗೆ ಬರಿಬೇಕು? ನಿಮ್ಗೆ ಅದ್ರ ಬಗ್ಗೆ ಏನು ಗೊತ್ತೇ ಇರಲ್ಲ. ಏನು ಮಾಡಬೇಕು? ಸಂಪನ್ಮೂಲಗಳನ್ನು ಗುರುತಿಸಿ. ಯಾವ್ಯಾವ ಯಾವ್ಯಾವ ಸೋರ್ಸಸ್ಸಿಂದ ನಾನು ಈ ಪ್ರಬಂಧ ಬರೀಲಿಕ್ಕೆ ನಂಗೆ ಯಾವ್ಯಾವ ಸೋರ್ಸ್ ಇದೆ ಅಂತ ನಿಮಗೆ ಗೊತ್ತಾಗಲ್ಲ ಅಲ್ವಾ? ಸೊ ಏನು ಮಾಡಬೇಕು? ಟೆಕ್ಸ್ಟ್ ಬುಕ್ಸನ್ನು ಹುಡುಕಬೇಕು. ಲೈಬ್ರರಿಗೆ ಹೋಗಿ ಬುಕ್ಸಲ್ಲಿ ಆ ವಿಷ ವಿಷಯದ ಬಗ್ಗೆ ಇರೋ ಬುಕ್ಸನ್ನು ಓದಬೇಕು. ಓದ್ ನೆಕ್ಸ್ಟು ಆಮೇಲೆ ರೈಟಿಂಗ್ಸು, ಅದ್ರ ಬಗ್ಗೆ ಲೇಖನಗಳೇನಾದರೂ ಇದ್ದರೆ ಅದನ್ನು ಸಂಗ್ರಹಿಸಬೇಕು. ಮತ್ತು ಇಂಟರ್ನೆಟಲ್ಲಿ ಹುಡುಕಬೇಕು, ಇದು ಈಸಿ ಮೆಥಡು. ಮತ್ತು ಸಂದರ್ಶನಗಳು, ಯಾರಾದರೂ ಸಂದರ್ಶನಗಳನ್ನು ನೋಡಿದರೆ ಅಥವಾ ಕೇಳಿದರೆ ಅದನ್ನು ಕೂಡ ನೀವು ಪ್ರಬಂಧದಲ್ಲಿ ಬರಿಬೋದು. ಈ ರೀತಿ ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ಕೋಬೋದು. ನೆಕ್ಸ್ಟು ಇದೆಲ್ಲ ಮಾಹಿತಿಗಳನ್ನು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಏನು ಮಾಡಬೇಕು? ಟಿಪ್ಪಣಿ ಅಂದರೆ ನೋಟ್ಸ್ ಮಾಡ್ಕೋಬೇಕು. ನೋಟ್ಸ್ ಬರ್ಕೊಂಡ್ಬಿಟ್ಟು ಹೆಂಗೆ ಬರೆಯೋದು, ಮುಖ್ಯ ಅಂಶಗಳು, ಉದಾಹರಣೆಗಳು ಮತ್ತು ಅಂಕಿಅಂಶಗಳನ್ನು ಟಿಪ್ಪಣಿ ಮಾಡಿ. ಮೇನ್ ಮೇನ್ ಪಾಯಿಂಟ್ಸು ಮತ್ತು ಎಕ್ಸಾಂಪಲ್ಸು ಮತ್ತು ಏನಾದರೂ ನಂಬರಲ್ಲಿ ಇಯರು ಆ ಥರ ಏನಾದರೂ ಕೊಟ್ಟಿದ್ರೆ ಅದನ್ನು ಕೂಡ ಕ್ಲೀನಾಗಿ ನೋಟ್ ಮಾಡ್ಕೋಬೇಕು. ಇದು ಸ ಸಡನ್ನಾಗಿ ಪರೀಕ್ಷೆಯಲ್ಲಿ ಪ್ರಬಂಧ ಬಂದರೆ ಅಲ್ಲ, ಇದು ನಿಮಗೆ ಪ್ರ ಯಾವ ಪ್ರಬಂಧವನ್ನು ಬರೀಲಿಕ್ಕೆ ನೀವು ಸ್ವಂತವಾಗಿ ಹೇಗೆ ಪ್ರಿಪೇರ್ ಆಗಬೇಕು ಅಂತ ಇದು ಫಸ್ಟ್ ಹೇಳ್ತಿದ್ದೀವಿ. ನೆಕ್ಸ್ಟ್ ನಿಮಗೆ ಪ್ರಬಂಧ ಬರೆಯೋದ್ರ ಬಗ್ಗೆನೂ ಹೇಳ್ತೀವಿ. ಓಕೆ, ಈಗ ಮಾಹಿತಿಯನ್ನು ಸಂಘಟಿಸಿ. ಎಲ್ಲದನ್ನು ಎಲ್ಲ ಮಾಹಿತಿಯನ್ನು ಎಲ್ಲ ಅಲ್ಲಿ ಇಲ್ಲಿ ಕುತ್ಕೊಂಡು ನೋಟ್ಸ್ ಬರ್ ಬರ್ಕೊಂಡಿರ್ತಾರಲ್ಲ, ಅದನ್ನೆಲ್ಲ ಒಂದು ಕಡೆ ಇನ್ನೊಂದು ನೋಟ್ಸ್ ಮಾಡ್ಕೋಬೇಕು. ಆಯಿತಾ? ಸಂಗ್ರಹಿಸಿದ ಮಾಹಿತಿಯನ್ನು ವಿಷಯದ ಪ್ರಕಾರ ವಿಂಗಡಿಸಿ ಮತ್ತು ಅದನ್ನು ಡಿವೈಡ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಪ್ರಬಂಧನ ಹೇಗೆ ರಚಿಸೋದು? ಈಗ ನೋಡಿರಿ, ಈಗ ಎಕ್ಸಾಮ್ ಹಾಲಿಗೆ ಬಂದಿದ್ದೀರಾ, ಪ್ರಬಂಧನ ಹೇಗೆ ರಚಿಸೋದು? ಈಗ ಕೊಟ್ಟಿದ್ದಾರೆ ಒಂದು ಪ್ರಬಂಧ. ಫಾರ್ ಎಕ್ಸಾಂಪಲು, ಮೂಢನಂಬಿಕೆಗಳನ್ನು ತೊಡೆದು ಹಾಕುವಲ್ಲಿ ವಿದ್ಯಾರ್ಥಿಗಳ ಪಾತ್ರ. ಈ ಪ್ರಬಂಧನ ಹೆಂಗೆ ಬರೆಯೋದು? ಇವ್ರು ಏನು ಹೇಳ್ತಿದ್ದಾರೆ? ಫಸ್ಟಿಗೆ ಪರಿಚಯ ಅಥವಾ ಮೂರು ಪಾರ್ಟ್ ಇರುತ್ತೆ ಪ್ರಬಂಧದಲ್ಲಿ, ಪೀಠಿಕೆ ಮತ್ತು ವಿಷಯ ನಿರೂಪಣೆ ಮತ್ತು ಉಪಸಂಹಾರ. ಹೌದಾ? ಇದನ್ನೆಲ್ಲ ಹೆಂಗೆ ಬರೆಯೋದು? ಗಟ್ಟೊಡೆದ್ರೆ ಏನೂ ಯೂಸ್ ಇಲ್ಲ. ಎಷ್ಟು ಎಷ್ಟು ಪ್ರಬಂಧ ಅಂತ ಗಟ್ಟೊಡಿತೀರ? ಸೊ ನೀವೇ ಓನಾಗಿ ಬರೆದ್ರೆ ಒಳ್ಳೇದಲ್ವಾ? ಸೊ ವಿಷಯದ ಬಗ್ಗೆ ಒಂದು ಸಾಮಾನ್ಯ ಪರಿಚಯ ನೀಡಿ. ಯಾವ ಟಾಪಿಕ್ ಕೊಟ್ಟಿರ್ತಾರೆ ಅದ್ರ ಬಗ್ಗೆ ಒಂದು ಸಿಂಪಲ್ ಆಗಿರೋ ಒಂದು ನಾಲೆಡ್ಜನ್ನು ಕೊಡಿ. ಸಾಮಾನ್ಯ ಪರಿಚಯ ಅಂದರೆ ಇಂಟ್ರೊಡ್ಯೂಸ್ ಮಾಡಿಕೊಡಿ ಸಾಮ ಸಿಂಪಲ್ಲಾಗಿ. ನೆಕ್ಸ್ಟ್, ಓದುಗರ ಗಮನವನ್ನು ಸೆಳೆಯುವಂತೆ ಆರಂಭ ಮಾಡಿ. ಮತ್ತು ಬಹಳ ಅಟ್ರಾಕ್ಟಿವ್ ಆಗಿರೋ ಥರ ಒಂದು ಬಿಗಿನಿಂಗ್ ಮಾಡಿ ಪ ಪ್ರಬಂಧದ್ದು. ನೆಕ್ಸ್ಟ್ ಥರ್ಡು, ಆ ಪ್ರಬಂಧದ ಮುಖ್ಯ ಉದ್ದೇಶ ಮತ್ತು ವಿಷಯವನ್ನು ಸ್ಪಷ್ಟವಾಗಿ ತಿಳಿಸಿ. ನೀವು ಯಾಕೆ ಈ ಪ್ರದಂ ಪ್ರಬಂಧ ಬರೀತಿದ್ದೀರಾ ಅನ್ನೋದನ್ನು ಮುಖ್ಯ ಉದ್ದೇಶನ ಈ ಮೂ ತಿಳಿಸ್ಬೇಕು. ಈ ಮೂರು ಪಾಯಿಂಟನ್ನು ಪೀಠಿಕೆಯಲ್ಲಿ ಬಹಳ ಸಣ್ಣದಾಗಿ, ಚಿಕ್ಕದಾಗಿ, ಚೊಕ್ಕವಾಗಿ ಬರೀಬೇಕು. ಈಗ ನೋಡಿ, ಈಗ ಇದು ಹೆಂಗೆ ಬರ್ದಿದ್ದು ನೋಡೋಣ. ನೆಕ್ಸ್ಟ್ ಪೀಠಿಕೆ, ಮೂಢನಂಬಿಕೆಗಳನ್ನು ತೊಡೆದು ಹಾಕುವಲ್ಲಿ ವಿದ್ಯಾರ್ಥಿಗಳ ಪಾತ್ರ. ಪೀಠಿಕೆ ಶುರು ಮಾಡೋದು. ಮೂಢನಂಬಿಕೆಗಳು ಸಮಾಜದ ಪ್ರಗತಿಯನ್ನು ತಡೆಯುವ ಮಾರಕ ಶಕ್ತಿಗಳು. ಇದ್ರ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದೀವಿ. ಇದು ಮೂಢನಂಬಿಕೆ ಅಂದರೆ ಏನು ಅನ್ನೋದನ್ನು ಫಸ್ಟ್ ಹೇಳಿದ್ದೀವಿ. ಅವು ವೈಜ್ಞಾನಿಕ ಮನೋಭಾವವನ್ನು ನಾಶ ಮಾಡಿ ಜನರ ಆಲೋಚನೆಯನ್ನು ಕತ್ತಲೇರಿಸ್ತಿ. ಇದು ಏನು ಮಾಡುತ್ತೆ ಮೂಢನಂಬಿಕೆ, ಯಾಕೆ ಇದು ಕೆಟ್ಟದು ಅಂತ ಇದು ಹೇಳ್ತಾ ಇದ್ದೀವಿ ನೆಕ್ಸ್ಟ್ ಲೈನಲ್ಲಿ. ನೆಕ್ಸ್ಟ್ ಥರ್ಡ್ ಲೈನು, ಮೂ ಮೂಢನಂಬಿಕೆಗಳ ವಿರುದ್ಧ ಹೋರಾಡುವುದು ಪ್ರತಿಯೊಬ್ಬ ಎಲ್ಲರೂ ಇದ್ರ ಬಗ್ಗೆ ಹೋರಾಡೋದು ಬಹಳ ಮುಖ್ಯ ಅಂತ ಹೇಳಬೇಕು. ಆಮೇಲೆ ಇದಕ್ಕೆ ಇದರ ಹೋರಾಟದಲ್ಲಿ ವಿದ್ಯಾರ್ಥಿಗಳ ಪಾತ್ರ ಬಹಳ ಮುಖ್ಯ. ಯಾಕೆ ಹೇಳಿ? ವಿದ್ಯಾರ್ಥಿಗಳು ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಸೊ ವಿದ್ಯಾರ್ಥಿಗಳು ಇದ್ರ ಬಗ್ಗೆ ಅವೇರ್ ಆಗಿರೋದು ಬಹಳ ಇಂಪಾರ್ಟೆಂಟು ಅಂತ ಪೀಠಿಕೆಯನ್ನು ಹೇಳಿ ಮುಗಿಸಿ. ನೆಕ್ಸ್ಟು ವಿಷಯ ನಿರೂಪಣೆಯನ್ನು ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ವಿಷಯದ ವಿಸ್ತರಣೆ, ಇದನ್ನು ಪಾಯಿಂಟ್ ಬೈ ಪಾಯಿಂಟ್ ಬರಿಬೇಕು. ಹೆಂಗೆ ಬರಿಬೇಕು ನೋಡಿ, ಪ್ರತಿಯೊಂದು ಪ್ಯಾರಾಗ್ರಾಫ್ನಲ್ಲಿ ಒಂದೊಂದು ಮುಖ್ಯ ಅಂಶವನ್ನು ಚರ್ಚೆ, ಒಂದೊಂದು ಪ್ಯಾರಾಗ್ರಾಫಲ್ಲಿ ಒಂದೊಂದು ಮೇನ್ ಪಾಯಿಂಟನ್ನು ಎಕ್ಸ್ಪ್ಲೇನ್ ಮಾಡಿ, ಚರ್ಚೆ ಮಾಡಿ. ನೆಕ್ಸ್ಟ್ ಮಾಹಿತಿ ಮತ್ತು ಉದಾಹರಣೆಗಳನ್ನು ಬಳಸಿ ನಿಮ್ಮ ವಾದವನ್ನು ಬೆಂಬಲಿಸಿ. ಏನಾದರೂ ಮಾಹಿತಿಗಳು ಕಲೆಕ್ಟ್ ಮಾಡಿದರೆ ಅಥವಾ ಎಕ್ಸಾಂಪಲ್ಸ್ ಏನಾದರೂ ಇದ್ದರೆ ಅದನ್ನು ಕೂಡ ವಾ ವಾದ ಮಾಡಿಬಿಟ್ಟು ಅದನ್ನು ಬೆಂಬಲಿಸಿ ಅಂತ ಹೇಳಿದ್ರೆ ಅದನ್ನು ನಿಮ್ಮದೇ ಆದ ಮಾತುಗಳಿಂದ ಹೇಳಿ ಬೆಂಬಲ ಕೊಡಿ ಅದಕ್ಕೆ. ಈ ನೀವೇನು ವಾದ ಮಾಡಿದ್ದೀರ ಅದಕ್ಕೆ ಬೆಂಬಲಿಸಿ. ನೆಕ್ಸ್ಟ್ ವಿಷಯವನ್ನು ತಾರ್ಕಿಕವಾಗಿ ಮತ್ತು ಕ್ರಮಬದ್ಧವಾಗಿ ಪ್ರಸ್ತುತಪಡಿಸಿ. ನೋಡಿ, ಇದನ್ನು ತಾರ್ಕಿಕವಾಗಿ ತರ್ಕ ಮಾಡಿಬಿಟ್ಟು ಮತ್ತು ಕ್ರಮಬದ್ಧವಾಗಿಬಿಟ್ಟು ಪ್ರಸ್ತುತಪಡಿಸಿ, ನಿಮ್ಮದೇ ಆದ ಮಾತುಗಳಲ್ಲಿ ವಾದವನ್ನು ಮಾಡಿ ವಿಷಯದ ಬಗ್ಗೆ. ನೆಕ್ಸ್ಟು ಪ್ರತಿಯೊಂದು ಪ್ಯಾರಾಗ್ರಾಫ್ ಕೂಡ ವಿಷಯಕ್ಕೆ ಸಮ ಇದು ಮೇನ್. ಇದು ನೀವು ಏನೋ ಒಂದು ಸ ಕೊಟ್ಟಿರ್ತಾರೆ, ನೀವೇನೋ ಒಂದು ಬರೆದ್ರು ಮಾರ್ಕ್ಸ್ ಸಿಗಲ್ಲ. ಸೊ ಅದು ಏನು ವಿಷಯ ಇರುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬರೀಬೇಕು. ಇದು ನೋಡಿ, ವಿಷಯ ನಿರೂಪಣೆ ಹೆಂಗೆ ಮಾಡ್ಬೋದು ಅಂತ ಹೇಳಿದ್ದೀವಿ ನಾವು. ವಿದ್ಯಾರ್ಥಿಗಳು ಸಮಾಜದ ಭವಿಷ್ಯದ ಆಧಾರ ಸ್ತಂಭಗಳು. ವಿದ್ಯಾರ್ಥಿ ಬಗ್ಗೆ ಹೇಳೋದು, ಅವರು ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಿಕೊಂಡು ಮೂಢನಂಬಿಕೆಗಳ ವಿರುದ್ಧ ಜಾಗೃತಿ ಮೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವವರು ವಿದ್ಯಾರ್ಥಿಗಳ ಬಗ್ಗೆ ಹೇಳಬೇಕು ಫಸ್ಟು. ಆಮೇಲೆ ಪ್ರಮುಖ ಪಾತ್ರ ವಹಿಸಬಹುದು. ವಿದ್ಯಾರ್ಥಿಗಳ ಮೂಢನಂಬಿಕೆಗಳನ್ನು ತೊಡೆದು ಹಾಕುವಲ್ಲಿ ಕೈಗೊಳ್ಳಬಹುದಾದ ಯಾವ್ಯಾವ ರೀತಿ ಮೂಢನಂಬಿಕೆಗಳನ್ನು ತೊಡೆದು ಹಾಕಬೇಕು ಅಂತ ಪಾಯಿಂಟ್ ಬೈ ಪಾಯಿಂಟ್ ಬರಿತಾ ಹೋಗಬೇಕು. ಮೊದಲನೇದಾಗಿ ಮಾದರಿ ಆಗೋದು, ಮಾಡೆಲ್ ಆಗೋದು. ನಾವು ಬೇರೆಯವರಿಗೆ ಮಾದರಿ ಆಗಬೇಕು ಫಸ್ಟು, ಆಗ ನಮ್ಮ ಮಾತೆಲ್ಲರೂ ಕೇಳ್ತಾರೆ. ಇದು ಫಸ್ಟ್ ಪಾಯಿಂಟ್. ವಿದ್ಯಾರ್ಥಿಗಳು ಮೂಢನಂಬಿಕೆಗಳನ್ನು ಪಾಲಿಸುವುದನ್ನು ಬಿಟ್ಟು ವೈಜ್ಞಾನಿಕ ಮನೋಭಾವವನ್ನು ಅಳಿಸ ಅಳವಡಿಸಬಹುದು. ನೋಡಿ, ಯಾರೋ ಏನೋ ಹೇಳಿದ್ರು ಅಂತ ನಂಬೋದಲ್ಲ, ನಮ್ಮದೇ ಆದ ವಾದವನ್ನು ನಾವು ಮಂಡಿಸಬೇಕು. ಯಾಕೆ ಏನು ಅಂತ ಕೇಳಬೇಕು, ಸುಮ್ಮನೆ ಏನೋ ನಂಬ್ಕೊಳೋದಲ್ಲ. ಬೇರೆಯವ್ರಿಗೂ ನಾವು ಮಾದರಿ ಆಗಬೇಕು. ಅವರು ಇತರಿಗೆ ಮಾದರಿಯಾದರ ಮೂಲಕ ಮೂಢನಂಬಿಕೆಗಳನ್ನು ತೊಡೆದು ಹಾಕುವ ಸಹಾಯ ಮಾಡುತ್ತದೆ. ಓಕೆನಾ? ಈಗ ನೋಡಿ, ಹದಿನೆಂಟು ವರ್ಷದ ಒಳಗಡೆ ಇರೋ ಹೆಣ್ಮಕ್ಳಿಗೆ ಮದುವೆ ಮಾಡಿಬಿಡ್ತಾರೆ, ಹೌದಾ? ಇದು ಒಂದು ಮೂಢನಂಬಿಕೆನೇ. ಆದರೆ ಹೆಣ್ಮಕ್ಳು ಜಾಗೃತರಾಗ್ಬಿಟ್ಟು ಬೇರೆಯವರಿಗೆ ಮಾದರಿಯಾಗಿ ನಂಬಿ ಮೂಢನಂಬಿಕೆಯನ್ನು ತೊಡೆದು ಹಾಕಬೇಕು, ತೊಡೆದು ಹಾಕುವಲ್ಲಿ ಸಹಾಯ ಆಗಬೇಕು. ಈ ಥರ ಬಹಳಷ್ಟು ಮೂಢನಂಬಿಕೆಗಳಿದೆ. ನೀವು ಬೇಕಂದರೆ ಎಕ್ಸಾಂಪಲ್ ಕೊಟ್ಟು ಬರೀಬೋದು. ಎರಡನೇದು, ವೈಜ್ಞಾನಿಕ ಮನೋಭಾವವನ್ನು ಬೆಳೆಸಿಕೊಳ್ಳಿ. ಸೈಂಟಿಫಿಕ್ಕಾಗಿ ಯೋಚನೆ ಮಾಡೋದನ್ನು ಕಲೀರಿ. ವೈಜ್ಞಾನಿಕ ಮನೋಭಾವ ಬೆಳೆಸಿಕೊಳ್ಳುವುದು ಎಂದರೆ ವಿದ್ಯಾರ್ಥಿಗಳು ಪ್ರಶ್ನಿಸೋ ಏನಾದರೂ ಹೇಳಿಬಿಟ್ರೆ ಅದಕ್ಕೆ ತಲೆ ಅಲ್ಲಾಡ್ಸೋದಲ್ಲ, ಪ್ರಶ್ನೆ ಪ್ರಶ್ನೆ ಕೇಳಬೇಕು. ಯಾವುದೇ ವಿಷಯವನ್ನು ಕುರುಡಾಗಿ ನಂಬುವುದರ ಬದಲಾಗಿ ಅದರ ಬಗ್ಗೆ ವೈಜ್ಞಾನಿಕವಾಗಿ ವಿಶ್ಲೇಷಿಸಬೇಕು, ಸೈಂಟಿಫಿಕ್ಕಾಗಿ ಯೋಚನೆ ಮಾಡಬೇಕು ಮತ್ತು ವಿಶ್ಲೇಷಿಸಬೇಕು. ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ಆಸಕ್ತಿ, ವಿಜ್ಞಾನ ಮತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಬಗ್ಗೆ ನಾವು ಇಂಟ್ರೆಸ್ಟನ್ನು ಬೆಳೆಸ್ಕೋಬೇಕು. ಆಗ ಮೂಢನಂಬಿಕೆಗಳು ತಾನಾಗಿಯೇ ನಮ್ಮ ಮನಸ್ಸಿಂದ ದೂರ ಹೋಗುತ್ತೆ. ಮತ್ತು ಜಾಗೃತಿ ಮೂಡಿಸುವುದು, ಅವೇರ್ನೆಸ್ ಮೂಡಿಸೋದು ಹೇಗೆ? ವಿದ್ಯಾರ್ಥಿಗಳು ತಮ್ಮ ಕುಟುಂಬ, ಸ್ನೇಹಿತರು ಮತ್ತು ಸಮುದಾಯಕ್ಕೆ ದಲ್ಲಿ ಮೂಢನಂಬಿಕೆಗಳ ದುಷ್ಪರಿಣಾಮಗಳ ಬಗ್ಗೆ ಜನರಿಗೆ ತಿಳಿಸೋದು. ನೋಡಿ, ಸ್ಟೂಡೆಂಟ್ಸ್ ಏನು ಮಾಡಬೇಕು, ಅವರ ಮನೆಯವರು ಮತ್ತು ಅವರ ಫ್ರೆಂಡ್ಸು ಮತ್ತು ಅವರ ಕಮ್ಯುನಿಟಿಯಲ್ಲಿರೋ ಮೆಂಬರ್ಸಿಗೆ ಈ ಇದ್ರ ಬಗ್ಗೆ ಮೂಢನಂಬಿಕೆಗಳಿಂದ ಏನೇನು ಕೆಟ್ಟ ಪರಿಣಾಮಗಳಾಗುತ್ತೆ ಅನ್ನೋದನ್ನು ಎಕ್ಸಾಂಪಲ್ ಕೊಟ್ಟು ಕೊಟ್ಟು ಅವೇರ್ನೆಸ್ ಮೂಡಿಸ್ಬೇಕು. ಹೇಗೆ? ಮಾತಿನ ಮೂಲಕ, ಮತ್ತು ಬೀದಿ ನಾಟಕ ಮಾಡಿಬಿಟ್ಟು, ಮತ್ತು ಭಾಷಣ ಮಾಡಿಬಿಟ್ಟು, ಮತ್ತು ಡಿಸ್ಕಷನ್ನು ಚರ್ಚೆ ಮಾಡಿಬಿಟ್ಟು, ಮತ್ತು ಸಾಮಾಜಿಕ ಮಾಧ್ಯಮಗಳ ಮೂಲಕ, ಮತ್ತು ಸಾಮಾಜಿಕ ಮಾಧ್ಯಮ ಅಂತ ಹೇಳಿದ್ರೆ ಟಿ ವಿ, ರೇಡಿಯೋ, ಮೊಬೈಲು ಇದ್ರ ಮೂಲಕನೂ ಜನರಲ್ಲಿ ಅವೇರ್ನೆಸ್ಸನ್ನು ಮೂಡಿಸ್ಬೋದು. ನೆಕ್ಸ್ಟ್ ಫೋರ್ತ್ ಪಾಯಿಂಟ್, ಶಾಲಾ ಮಕ್ಕಳಲ್ಲಿ ಕಾರ್ಯಕ್ರಮ, ಶಾಲಾ ಮತ್ತು ಸ್ಕೂಲ್ ಕಾಲೇಜಲ್ಲೂ ಪ್ರೋಗ್ರಾಮ್ಸನ್ನು ನಡೆಸಿದ್ರು ಮೂಢನಂಬಿಕೆಗಳನ್ನು ತೊಡಗಿಸ್ಬೋದು. ನೆಕ್ಸ್ಟು ಮೂಢನಂಬಿಕೆಗಳ ಬಗ್ಗೆ ಒಂದು ಅವೇರ್ನೆಸ್ಸನ್ನು ಕೊಡ್ಬೋದು. ನೋಡಿ, ಶಾಲಾ ಕಾಲೇಜುಗಳಲ್ಲಿ ಮೂಢನಂಬಿಕೆಗಳ ವಿರುದ್ಧ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ಓಕೆ, ಮತ್ತು ವಿಜ್ಞಾನ ಶಿಬಿರ ಮತ್ತು ಉಪನ್ಯಾಸಗಳು ಉಪನ್ಯಾಸಗಳನ್ನು ಮಾಡೋದು ಮತ್ತು ಚರ್ಚೆಗಳನ್ನು ಏರ್ಪಡಿಸೋದು, ಇದರಿಂದನೂ ಅವೇರ್ನೆಸ್ಸನ್ನು ಕೊಡ್ಬೋದು ಅಂತ ಪಾಯಿಂಟ್ ಬೈ ಪಾಯಿಂಟ್ ಹೇಳಿದ್ದಾರೆ. ನೆಕ್ಸ್ಟು ಉಪಸಂಹಾರ ಹೆಂಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಈಗ ನೆಕ್ಸ್ಟ್ ಲಾಸ್ಟಿಗೆ ಕನ್ಕ್ಲೂಷನ್, ಹೇಗೆ ಉಪಸಂಹಾರ ಬರೆಯೋದು? ಮುಖ್ಯ ಅಂಶವನ್ನು ಸಂಕ್ಷಿಪ್ತವಾಗಿ ಪುನರಾವರ್ತಿಸಿ, ಮೇನ್ ಪಾಯಿಂಟನ್ನು ಚಿಕ್ಕದಾಗಿ ಮತ್ತೆ ಹೇಳಿ. ಅದಾದಮೇಲೆ ಓದುಗರಿಗೆ ಒಂದು ಸಂದೇಶ ಅಥವಾ ಕರೆ ನೀಡಬಹುದು. ಮತ್ತು ಓದೋರಿಗೆ ಒಂದು ಸಂದೇಶ ಅಂತ ಹೇಳಿದ್ರೆ ಏನು, ಒಂದು ಮೆಸೇಜ್ ಕೊಡೋದು. ಈಗ ಹೆಂಗೆ ಮೆಸೇಜ್ ಕೊಡ್ಬೋದು ಬನ್ನಿ ತಿಳ್ಕೊಳ್ಳೋಣ. ಮೂಢನಂಬಿಕೆಗಳನ್ನು ತೊಲಗಿಸುವುದು ಪ್ರತಿಯೊಬ್ಬ ನಾಗರಿಕನ ಆದ್ಯ ಕರ್ತವ್ಯ. ಮೂಢನಂಬಿಕೆಗಳನ್ನು ತೊಲಗಿಸೋದು ಎಲ್ಲರ ಡ್ಯೂಟಿ ಆಗಿದೆ. ಇದರಲ್ಲಿ ವಿದ್ಯಾರ್ಥಿಗಳ ಪಾತ್ರ ಬಹುಮುಖ್ಯವಾಗಿದೆ. ಇದರಲ್ಲಿ ಸ್ಟೂಡೆಂಟ್ಸಿನ ಪಾತ್ರ ಬಹಳ ಮುಖ್ಯವಾಗಿದೆ. ಆರೋಗ್ಯಕರ, ಯಾಕೆ ನಾವು ಮೂಢನಂಬಿಕೆಗಳನ್ನು ತೊಲಗಿಸ್ಬೇಕು ಅಂದರೆ ಆರೋಗ್ಯಕರ ಸಮಾಜಕ್ಕೆ ಇದು ಬಹಳ ಮುಖ್ಯ. ನಮ್ಮ ಸೊಸೈಟಿ ಹೆಲ್ದಿಯಾಗಿರಬೇಕು ಅಂದರೆ, ಹೆಲ್ದಿ ಸೊಸೈಟಿ ಆಗಬೇಕು ಅಂದರೆ ಮೂಢನಂಬಿಕೆಗಳು ನಮ್ಮ ಸಮಾಜದಿಂದ ತೊಲಗಬೇಕು ಅನ್ನೋ ಒಂದು ಸುಂದರವಾದಂತಹ ಸಂದೇಶವನ್ನು ಅಥವಾ ಮೆಸೇಜನ್ನು ಕೊಡಬೇಕು. ಈಗ ನಿಮಗೆ ಯಾವುದೇ ವಿಚಾರ ಆಗಲಿ, ಪ್ರಬಂಧವನ್ನು ಹೇಗೆ ಬರೆಯೋದು, ನಿಮ್ಮದೇ ವಾಕ್ಯದಲ್ಲಿ ಹೇಗೆ ಬರೆಯೋದು ಅನ್ನೋದು ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಇದೇ ರೀತಿಯ ವಿಡಿಯೋಸ್ಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು. Thank you.